ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು Navaratri ಹಬ್ಬದ ಕುರಿತು ತಿಳಿದುಕೊಳ್ಳೋಣ. ನವರಾತ್ರಿಯನ್ನು ಏಕೆ ಆಚರಿಸಲಾಗುತ್ತದೆ ಮತ್ತು Navaratri ಯಾವಾಗ ಮತ್ತು ಎಲ್ಲಿಂದ ಪ್ರಾರಂಭವಾಯಿತು ಎಂಬುದನ್ನು ತಿಳಿಯೋಣ. ವೀಕ್ಷಕರೇ, Navaratri ಎಂದರೆ 9 ರಾತ್ರಿಗಳು. ಈ 9 ದಿನಗಳಲ್ಲಿ Durga ಮಾತೆಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ಈ ಆಚರಣೆಯು ಲೋಕಕ್ಕೆ ಶಾಂತಿ ನೀಡಲು ದುಷ್ಟ ಶಕ್ತಿಗಳನ್ನು ನಾಶ ಮಾಡಿದ ದುರ್ಗಾದೇವಿಯ ಶಕ್ತಿಯನ್ನು ತೋರಿಸುತ್ತದೆ. ನವರಾತ್ರಿಯ ಹಬ್ಬವು ಕೇವಲ ಒಂದು ಆಚರಣೆಯಲ್ಲ, ಇದು ಕೆಟ್ಟದರ ಮೇಲೆ ಒಳ್ಳೆಯದು ಸಾಧಿಸಿದ ವಿಜಯದ ಸಂಕೇತ. Navaratri ಆಚರಣೆಯ ಹಿಂದೆ ಮಹಾಶಕ್ತಿಶಾಲಿ Mahishasura ಮತ್ತು Durga ಮಾತೆಯ ನಡುವೆ ನಡೆದ ಕತೆ ಇದು. ಈ ಕಥೆಯು ಕೇವಲ ಪುರಾಣ ಕಥೆಯಲ್ಲ, ಇದು ಅಹಂಕಾರ ಮತ್ತು ದುಷ್ಟತನವನ್ನು ಮೀರಿ ಧರ್ಮ ಮತ್ತು ಸತ್ಯ ಹೇಗೆ ಗೆಲ್ಲುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ವೀಕ್ಷಕರೇ, ಹಾಗಾದರೆ Navaratri ಹಬ್ಬದ ಇತಿಹಾಸ ಮತ್ತು ಮಹತ್ವ ಏನು ಎಂಬುದನ್ನು ತಿಳಿಯಲು ಈ ಪೌರಾಣಿಕ ಕಥೆಯನ್ನು ನೋಡೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Durga ಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಸುಮಾರು ಲಕ್ಷಾಂತರ ವರ್ಷಗಳ ಹಿಂದೆ ಈ ಭೂಮಿಯ ಮೇಲೆ ಒಂದು ರೀತಿಯ ಕತ್ತಲು ಆವರಿಸಿತ್ತು. ಅದು ಪ್ರತಿಯೊಂದು ಸಂತೋಷವನ್ನು ನುಂಗಿ ಹಾಕಿತ್ತು. Mahishasura ಎಂಬ ಒಬ್ಬ ರಾಕ್ಷಸನಿದ್ದ. ಅವನ ಹೃದಯ ಕಲ್ಲಿಗಿಂತಲೂ ಕಠಿಣವಾಗಿತ್ತು ಮತ್ತು ಅವನ ಕಣ್ಣುಗಳಲ್ಲಿ ಕೇವಲ ವಿನಾಶದ ಬೆಂಕಿ ಉರಿಯುತ್ತಿತ್ತು. Mahishasura ನು ಎಮ್ಮೆ ಮತ್ತು ದಾನವನ ಮಗನಾಗಿ ಹುಟ್ಟುತ್ತಾನೆ. ಬಾಲ್ಯದಿಂದಲೂ Mahishasura ನಲ್ಲಿ ಅಸಾಧಾರಣ ಶಕ್ತಿ ಇತ್ತು. ಅವನು ಅನೇಕ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ಬ್ರಹ್ಮದೇವರನ್ನು ಪ್ರಸನ್ನಗೊಳಿಸಿಕೊಂಡನು. ಬ್ರಹ್ಮದೇವರು ಪ್ರತ್ಯಕ್ಷರಾದಾಗ ಅವನು ಅಮರತ್ವದ ವರ ಕೇಳಿದನು. ಆದರೆ ಬ್ರಹ್ಮದೇವರು ಅದನ್ನು ನಿರಾಕರಿಸಿ ಬೇರೆ ವರವನ್ನು ಕೇಳಲು ಹೇಳುತ್ತಾರೆ. ಆಗ Mahishasura ನು ಬಹಳ ಯೋಚನೆ ಮಾಡಿ ಯಾವುದೇ ಪುರುಷ, ಯಾವ ದೇವರು ಅಥವಾ ರಾಕ್ಷಸನಿಂದಲೂ ತನಗೆ ಸಾವು ಬರಬಾರದು ಎಂದು ವರ ಕೇಳಿದನು. Mahishasura ನು ಮಹಿಳೆಯರನ್ನು ಬಹಳ ದುರ್ಬಲರು ಎಂದು ಭಾವಿಸಿದ್ದನು. ಪುರುಷರೇ ನನಗೆ ಹಾನಿ ಮಾಡಲು ಸಾಧ್ಯವಿಲ್ಲದ ಮೇಲೆ ಇವರು ಏನು ಮಾಡಬಲ್ಲರು ಎಂದು ಯೋಚಿಸಿ ಸಂತೋಷದಿಂದ ಬ್ರಹ್ಮದೇವರಿಂದ ಈ ವರವನ್ನು ಪಡೆದನು.
ಆದರೆ ಬ್ರಹ್ಮದೇವರು ಹೋಗುವ ಮೊದಲು ಕೇವಲ ಒಬ್ಬ ಮಹಾಶಕ್ತಿಶಾಲಿ ಮಹಿಳೆಯಿಂದ ಮಾತ್ರ ಹಾನಿ ಆಗಬಹುದು ಎಂಬ ವರವನ್ನು ಕೊಟ್ಟು ಮಾಯವಾದರು. ಇದನ್ನು ಕೇಳಿ Mahishasura ಜೋರಾಗಿ ನಗಲು ಶುರು ಮಾಡಿದನು. ನಂತರ ಆತನು ಇನ್ನೂ ಹೆಚ್ಚು ವರಗಳು ಮತ್ತು ಸಿದ್ಧಿಗಳನ್ನು ಪಡೆಯಲು ಹೊರಟನು. ಪ್ರತಿ ವರ ಗಳಿಸಿದ ನಂತರ ಆತನ ಶಕ್ತಿಗಳ ಹಂಬಲ ಹೆಚ್ಚುತ್ತಲೇ ಇತ್ತು. ಆತನು ಅನೇಕ ದೇವತೆಗಳಿಂದ ಶಕ್ತಿಗಳನ್ನು ಪಡೆದುಕೊಂಡ ನಂತರ ಆ ಸಮಯದಲ್ಲಿ Mahishasura ನು ಇಡೀ ಬ್ರಹ್ಮಾಂಡದ ಏಕೈಕ ಮಹಾಶಕ್ತಿಶಾಲಿ ರಾಕ್ಷಸನಾಗಿದ್ದ. Mahishasura ನು ಭೂಮಿಯ ಮೂಲೆ ಮೂಲೆಗೂ ಹೋಗಿ ಸಂಪೂರ್ಣ ಮಾರಣ ಹೋಮವನ್ನು ನಡೆಸಲು ಆರಂಭಿಸಿದ. ಆತನು ಇತರ ರಾಕ್ಷಸರನ್ನು ಸುಲಭವಾಗಿ ಯುದ್ಧದಲ್ಲಿ ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಆರಂಭಿಸಿದ ಮತ್ತು ನಿಧಾನವಾಗಿ ಇಡೀ ಭೂಮಿ ಆತನ ಅಧೀನಕ್ಕೆ ಬಂದಿತು. Mahishasura ನು ಇದೇ ಮಟ್ಟಕ್ಕೆ ನಿಲ್ಲಲಿಲ್ಲ. ಆತನು ಸ್ವರ್ಗವನ್ನು ಸಹ ವಶಪಡಿಸಿಕೊಳ್ಳಲು ನಿರ್ಧರಿಸಿದ. ಆತನು ತನ್ನ ಒಬ್ಬ ದೂತನನ್ನು ಸ್ವರ್ಗಕ್ಕೆ ಕಳುಹಿಸಿದ. ಇಂದ್ರದೇವರಿಗೆ ಸ್ವರ್ಗಲೋಕವನ್ನು ಖಾಲಿ ಮಾಡುವಂತೆ ಸಂದೇಶ ಕಳುಹಿಸಿದ. ಇದರಿಂದ ಇಂದ್ರದೇವರಿಗೆ ತುಂಬ ಕೋಪ ಬಂತು. ಇಂದ್ರದೇವನು ಸಮಯ ವ್ಯರ್ಥ ಮಾಡದೆ ಎಲ್ಲ ದೇವತೆಗಳ ಜೊತೆ Mahishasura ನ ಮೇಲೆ ದಾಳಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ Mahishasura ನು ದೇವತೆಗಳಿಗೆ ತಕ್ಕ ಉತ್ತರವನ್ನು ನೀಡಿದನು ಮತ್ತು ದೇವತೆಗಳು ಮತ್ತೆ ಸ್ವರ್ಗಲೋಕಕ್ಕೆ ಓಡಿ ಹೋಗುವಂತೆ ಮಾಡಿದನು. ದೇವತೆಗಳು Mahishasura ನಿಂದ ಸುಲಭವಾಗಿ ಸೋತು ಸ್ವರ್ಗಕ್ಕೆ ಹಿಂದಿರುಗಿದರು. ಆದರೆ Mahishasura ನು ದೇವತೆಗಳ ಬೆನ್ನತ್ತಿ ಸ್ವರ್ಗಕ್ಕೆ ಬಂದನು. ಸ್ವರ್ಗವನ್ನು ತಲುಪಿದ ತಕ್ಷಣ ಆತನು ತನ್ನ ರಾಕ್ಷಸ ಸೈನ್ಯದೊಂದಿಗೆ ದೇವತೆಗಳ ಮೇಲೆ ದಾಳಿ ಮಾಡಿದರು. ನಂತರ ದೇವತೆಗಳು ಸಹ Mahishasura ಮತ್ತು ಆತನ ರಾಕ್ಷಸರೊಂದಿಗೆ ಧೈರ್ಯದಿಂದ ಯುದ್ಧ ಮಾಡಿ ತಮ್ಮ ಪರಾಕ್ರಮವನ್ನು ತೋರಿಸಿದರು. ಆದರೆ ಕೊನೆಗೆ Mahishasura ನ ಸಾಮರ್ಥ್ಯ ಮತ್ತು ಶಕ್ತಿಯ ಮುಂದೆ ದೇವತೆಗಳು ಸ್ವರ್ಗದಿಂದಲೂ ಓಡಿ ಹೋಗಬೇಕಾಯಿತು. ಈಗ Mahishasura ನು ಸ್ವರ್ಗಲೋಕವನ್ನು ವಶಪಡಿಸಿಕೊಂಡಿದ್ದ. ಇದರಿಂದ Mahishasura ನ ಗರ್ವ ಇನ್ನಷ್ಟು ಹೆಚ್ಚಾಯಿತು. ದೇವತೆಗಳು ಸ್ವರ್ಗದಿಂದ ಓಡಿ ಹೋಗಿ ನೇರವಾಗಿ ಬ್ರಹ್ಮದೇವರ ಬಳಿ ಹೋಗಿ Mahishasura ನನ್ನು ಶಿಕ್ಷಿಸುವಂತೆ ಪ್ರಾರ್ಥಿಸಿದರು. ಆದರೆ ಬ್ರಹ್ಮದೇವರು ಅದನ್ನು ಸ್ಪಷ್ಟವಾಗಿ ನಿರಾಕರಿಸಿದರು. ನಂತರ ನಿರಾಶರಾದ ದೇವತೆಗಳು ನೇರವಾಗಿ ವೈಕುಂಠ ಲೋಕಕ್ಕೆ, ಅಂದರೆ ಭಗವಾನ್ ವಿಷ್ಣುವಿನ ಬಳಿಗೆ ಹೋದರು.
ಇಂದ್ರದೇವರು ಸೇರಿದಂತೆ ಎಲ್ಲ ದೇವತೆಗಳು ವೈಕುಂಠದಲ್ಲಿ ಶ್ರೀ ವಿಷ್ಣುವಿಗೆ ಎಲ್ಲ ವಿಷಯವನ್ನು ತಿಳಿಸಿದರು. ಆಗ ಭಗವಾನ್ ವಿಷ್ಣುವು ಕೋಪಗೊಂಡು ದೇವತೆಗಳ ಮಾತಿಗೆ ಒಪ್ಪಿದರು. ಶ್ರೀ ವಿಷ್ಣು ಮತ್ತು ಎಲ್ಲ ದೇವತೆಗಳು ಭೂಮಿಯಲ್ಲಿರುವ ಕೈಲಾಸದ ಕಡೆಗೆ ಹೊರಟರು. ಅಲ್ಲಿ ಭಗವಾನ್ ಶಿವನು ಧ್ಯಾನದಲ್ಲಿ ಲೀನವಾಗಿದ್ದರು. ಕೈಲಾಸದಲ್ಲಿ ಎಲ್ಲ ದೇವತೆಗಳು ಭಗವಾನ್ ಶಿವನ ಮುಂದೆ Mahishasura ನ ಅಟ್ಟಹಾಸದ ಬಗ್ಗೆ ಚರ್ಚೆ ಮಾಡಿದರು. ನಂತರ ಭಗವಾನ್ ಶಿವ, ಭಗವಾನ್ ವಿಷ್ಣು ಮತ್ತು ಎಲ್ಲ ದೇವತೆಗಳೊಂದಿಗೆ Mahishasura ನೊಂದಿಗೆ ಯುದ್ಧ ಮಾಡಲು ಯೋಜನೆ ರೂಪಿಸಿದರು. ಯುದ್ಧದ ಮೊದಲು ದೇವತೆಗಳು Mahishasura ನಿಗೆ ಸ್ವರ್ಗಲೋಕದಿಂದ ತನ್ನ ಆಡಳಿತವನ್ನು ಬಿಡುವಂತೆ ಸೂಚನೆ ಕಳುಹಿಸಿದರು. Mahishasura ನು ಅದನ್ನು ತಿರಸ್ಕರಿಸಿದನು. ನಂತರ ಭಗವಾನ್ ಶಿವನು, ಭಗವಾನ್ ವಿಷ್ಣು ಮತ್ತು ಎಲ್ಲ ದೇವತೆಗಳು ಸ್ವರ್ಗಲೋಕದ ಕಡೆಗೆ ಹೊರಟರು. ಅಲ್ಲಿ Mahishasura ನು ಸ್ವರ್ಗದ ಸಿಂಹಾಸನದಲ್ಲಿ ರಾಜನಾಗಿ ಕುಳಿತಿದ್ದ. ಯುದ್ಧದ ಸೂಚನೆ ಸಿಕ್ಕ ಕೂಡಲೇ ಆತನು ಕೂಡ ಯುದ್ಧದ ಸಿದ್ಧತೆಗಳನ್ನು ಮಾಡಲು ಶುರು ಮಾಡಿದ. ಸ್ವಲ್ಪ ಸಮಯದಲ್ಲೇ ದೇವತೆಗಳು ಸ್ವರ್ಗಕ್ಕೆ ಬಂದರು. ಭಗವಾನ್ ವಿಷ್ಣು ಎಲ್ಲ ದೇವತೆಗಳ ನಾಯಕತ್ವ ವಹಿಸಿದ್ದರು. ಭಗವಾನ್ ಶಿವನು ಸಹ ಯುದ್ಧದಲ್ಲಿ ಭಾಗವಹಿಸಲು ಬಂದಿದ್ದರು. ನಂತರ Mahishasura ನ ಕಡೆಯಿಂದ ಯುದ್ಧ ಪ್ರಾರಂಭವಾಯಿತು. ದೇವತೆಗಳು ಮತ್ತು ರಾಕ್ಷಸರ ನಡುವೆ ಒಂದು ಭಯಂಕರ ಮಹಾಯುದ್ಧ ಶುರುವಾಯಿತು. ಎಲ್ಲ ದೇವತೆಗಳು Mahishasura ಮತ್ತು ಅವನ ಪ್ರಮುಖ ಯೋಧರ ಮೇಲೆ ದಾಳಿ ಮಾಡಿದರು. Mahishasura ನು ಇಂದ್ರದೇವ ಸೇರಿದಂತೆ ಅನೇಕ ದೇವತೆಗಳ ಮೇಲೆ ಏಕಾಂಗಿಯಾಗಿ ಹೋರಾಡಿದ. Mahishasura ನು ತನ್ನ ಶಕ್ತಿಗಳಿಂದ ಮತ್ತೆ ಹೆಚ್ಚು ಸಂಖ್ಯೆಯಲ್ಲಿ ರಾಕ್ಷಸರನ್ನು ಸೃಷ್ಟಿಸಲು ಆರಂಭಿಸಿದ ಮತ್ತು ಜೋರಾಗಿ ನಗುತ್ತಿದ್ದ. ದೇವತೆಗಳು ಪ್ರತಿ ಬಾರಿ ಸೈನ್ಯವನ್ನು ನಾಶ ಮಾಡುತ್ತಿದ್ದರು. ಆದರೆ Mahishasura ನು ಪ್ರತಿ ಬಾರಿಯೂ ತನ್ನ ಸೈನ್ಯವನ್ನು ಮೊದಲಿಗಿಂತ ಹೆಚ್ಚಾಗಿ ಸೃಷ್ಟಿಸುತ್ತಿದ್ದ. ಇದು ಬಹಳ ಸಮಯ ಮುಂದುವರಿಯಿತು. ಈ ಹಂತದಲ್ಲಿ ಭಗವಾನ್ ಶಿವ, ಭಗವಾನ್ ವಿಷ್ಣು ಮತ್ತು ಎಲ್ಲ ದೇವತೆಗಳು ಕೈಲಾಸವನ್ನು ತಲುಪಿದರು. ಅಲ್ಲಿ ಬ್ರಹ್ಮದೇವರು ಸಹ ಬಂದಿದ್ದರು. ಬ್ರಹ್ಮದೇವರು Mahishasura ನಿಗೆ ವರವಾಗಿ ಕೊಟ್ಟಿದ್ದ ಷರತ್ತಿನ ಬಗ್ಗೆ ಎಲ್ಲರಿಗೂ ಮತ್ತೆ ನೆನಪಿಸಿದರು. Mahishasura ನ ಅಂತ್ಯಕ್ಕೆ ಒಬ್ಬ ಮಹಿಳೆ ಬೇಕು. ಆ ಮಹಿಳೆಯು ಎಲ್ಲ ದೇವತೆಗಳ ಶಕ್ತಿಗಳನ್ನು ಹೊಂದಿರಬೇಕು ಮತ್ತು ಅದನ್ನು ಸರಿಯಾಗಿ ಬಳಸುವ ಸಾಮರ್ಥ್ಯ ಅವಳಿಗೆ ಇರಬೇಕು. ಬ್ರಹ್ಮ, ವಿಷ್ಣು, ಶಿವ, ಇಂದ್ರ ಮತ್ತು ಇತರ ಎಲ್ಲ ಪ್ರಮುಖ ದೇವತೆಗಳು ತಮ್ಮ ದೈವಿಕ ಶಕ್ತಿಯನ್ನು ಹೊರಹಾಕಿದರು. ಈ ಶಕ್ತಿಗಳೆಲ್ಲ ಒಟ್ಟಾಗಿ ಸೇರಿ ಒಂದು ಪ್ರಕಾಶಮಾನವಾದ ಶಕ್ತಿಯಾಗಿ ಮಾರ್ಪಟ್ಟಿತು. ಈ ಪ್ರಕಾಶವು ಅಸಾಧಾರಣವಾದ ಸೌಂದರ್ಯ ಮತ್ತು ಶಕ್ತಿಯುಳ್ಳ ಮಹಿಳೆಯ ರೂಪಕ್ಕೆ ಜನ್ಮ ನೀಡಿತು. ಈ ಮಹಿಳೆಯೇ ತಾಯಿ ದುರ್ಗಾಮಾತೆ. ಶಿವನ ತೇಜಸ್ಸಿನಿಂದ ದೇವಿಯ ಮುಖ, ಯಮನ ತೇಜಸ್ಸಿನಿಂದ ಕೂದಲು, ಭಗವಾನ್ ವಿಷ್ಣುವಿನ ತೇಜಸ್ಸಿನಿಂದ ಕೈಗಳು, ಚಂದ್ರನ ತೇಜಸ್ಸಿನಿಂದ ಎದೆಗಳು, ಇಂದ್ರನ ತೇಜಸ್ಸಿನಿಂದ ಸೊಂಟ ಮತ್ತು ವರುಣನ ಶಕ್ತಿಯಿಂದ ಕಾಳುಗಳು ಸೃಷ್ಟಿಯಾದವು. ನಂತರ ದೇವತೆಗಳು ತಮ್ಮ ಆಯುಧಗಳನ್ನು ದುರ್ಗಾದೇವಿಗೆ ನೀಡಿ ಯುದ್ಧಕ್ಕೆ ಸಿದ್ಧಗೊಳಿಸಿದರು. ಭಗವಾನ್ ಶಿವನು ತನ್ನ ತ್ರಿಶೂಲ, ಭಗವಾನ್ ವಿಷ್ಣುವು ಸುದರ್ಶನ ಚಕ್ರ, ಇಂದ್ರನು ವಜ್ರಾಯುಧ, ಬ್ರಹ್ಮದೇವನು ಕಮಂಡಲ, ಹೀಗೆ ಎಲ್ಲವನ್ನೂ ಕೊಟ್ಟರು. ಹಿಮವಂತನು ದೇವಿಯ ವಾಹನಕ್ಕಾಗಿ ಸಿಂಹವನ್ನು ಕೊಟ್ಟನು. ಹೀಗೆ ಎಲ್ಲ ದೇವತೆಗಳ ಶಕ್ತಿಗಳನ್ನು ಒಟ್ಟುಗೂಡಿಸಿಕೊಂಡು ದುರ್ಗಾದೇವಿ ಮಹಿಷಾಸುರನನ್ನು ಎದುರಿಸಲು ಸಿದ್ಧರಾದರು. ಒಂದು ದಿನ Mahishasura ನು ಸ್ವರ್ಗಲೋಕದಲ್ಲಿ ಸಿಂಹಾಸನದ ಮೇಲೆ ಕುಳಿತಿದ್ದನು. ಆಗ ದುರ್ಗಾದೇವಿಯ ಶಂಖದ ಸದ್ದು ಅವನ ಕಿವಿಯನ್ನು ಸೀಳುವಂತಿತ್ತು. ಅವನು ಸೈನಿಕರನ್ನು ಕೇಳಿದನು, ಇದೇನು ಶಬ್ದ ಎಂದು ಕೇಳುತ್ತಾನೆ. ಆಗ ಒಬ್ಬ ಸೈನಿಕನು ಹೇಳುತ್ತಾನೆ, ಮಹಾರಾಜ, ಇದು ಯಾವುದೋ ಹೊಸ ಶಕ್ತಿಯ ಶಬ್ದ ಎಂದು ಹೇಳುತ್ತಾನೆ. ಆಗ Mahishasura ನು ಜೋರಾಗಿ ನಗುತ್ತಾ ಹೇಳುತ್ತಾನೆ, ನಾನು Mahishasura, ನನ್ನೊಂದಿಗೆ ಯಾರೂ ಹೋರಾಡಲು ಸಾಧ್ಯವಿಲ್ಲ, ಬನ್ನಿ ಹೋಗಿ ನೋಡೋಣ ಎಂದು ಹೇಳುತ್ತಾನೆ. ನಂತರ ಅವನು ತನ್ನ ಸೈನ್ಯದೊಂದಿಗೆ ಹಿಮಾಲಯಕ್ಕೆ ತಲುಪಿದನು. ಅಲ್ಲಿ ದುರ್ಗಾಮಾತೆಯು ಪ್ರಕಟಲಾಗಿದ್ದಳು. ಆಕೆಯ ಸೌಂದರ್ಯವನ್ನು ನೋಡಿ ಅವನು ಮೋಹಗೊಂಡನು ಮತ್ತು ಆಕೆಯನ್ನು ತನ್ನ ರಾಣಿ ಮಾಡಿಕೊಳ್ಳಬೇಕೆಂದು ಯೋಚಿಸಿದನು. ಆದರೆ ಆಯುಧಗಳು ಮತ್ತು ತೇಜಸ್ವಿ ರೂಪವನ್ನು ನೋಡಿ ಅವನಿಗೆ ಅರ್ಥವಾಯಿತು, ಇವಳು ಸಾಮಾನ್ಯ ಮಹಿಳೆ ಅಲ್ಲ. ಆಗ ಅವನು ತನ್ನ ಶಕ್ತಿಶಾಲಿ ಸೈನಿಕರನ್ನು ಮುಂದೆ ಕಳುಹಿಸಿದನು. ಆದರೆ ದುರ್ಗಾ ಮಾತೆಯ ತ್ರಿಶೂಲವು ಒಂದೇ ಹೊಡೆತಕ್ಕೆ ನೂರಾರು ದಾನವರನ್ನು ಕೊಂದಿತು. ಅದೇ ಸಮಯದಲ್ಲಿ ಸಿಂಹದ ಗರ್ಜನೆಯಿಂದ ಆಕಾಶವು ಪ್ರತಿಧ್ವನಿಸಿತು ಮತ್ತು ಭೂಮಿಯು ನಡುಗಿತು. ಇದನ್ನು ನೋಡಿ Mahishasura ನಿಗೆ ಮೊದಲ ಬಾರಿಗೆ ಭಯ ಉಂಟಾಯಿತು. ತಕ್ಷಣ ಅವನು ಸಮುದ್ರವನ್ನೇ ನುಂಗುವಷ್ಟು ಶಕ್ತಿಶಾಲಿಯಾಗಿದ್ದ ತನ್ನ ಬಲಶಾಲಿ ಸೇನಾಧಿಪತಿಯನ್ನು ಯುದ್ಧಕ್ಕೆ ಕಳುಹಿಸಿದನು. ಆದರೆ ದುರ್ಗಾಮಾತೆಯು ಸುದರ್ಶನ ಚಕ್ರದಿಂದ ಅವನ ತಲೆಯನ್ನು ದೇಹದಿಂದ ಬೇರ್ಪಡಿಸಿದಳು. ಇದನ್ನು ನೋಡಿ Mahishasura ನು ಕೋಪದಿಂದ ತುಂಬಿದನು.
ಒಬ್ಬ ಮಹಿಳೆ ತನ್ನ ಇಡೀ ಸೈನ್ಯವನ್ನು ಹೇಗೆ ಸೋಲಿಸುತ್ತಿದ್ದಾಳೆ ಎಂದು. Mahishasura ನು ಸ್ವತಃ ಯುದ್ಧಕ್ಕೆ ಇಳಿದನು. ಅವನ ರೂಪವು ಅತ್ಯಂತ ಭಯಾನಕವಾಗಿತ್ತು. ಕಣ್ಣುಗಳು ಬೆಂಕಿಯಂತೆ ಉರಿಯುತ್ತಿದ್ದವು ಮತ್ತು ಕೊಂಬುಗಳು ಚಂದ್ರನಂತೆ ಹೊಳೆಯುತ್ತಿದ್ದವು. ಅವನು ಪೂರ್ಣ ಶಕ್ತಿಯೊಂದಿಗೆ ದುರ್ಗಾ ಮಾತೆಯ ಮೇಲೆ ದಾಳಿ ಮಾಡಿದನು. ಅದರಿಂದ ಭೂಮಿಯು ನಡುಗಿತು ಮತ್ತು ಪರ್ವತಗಳು ಒಡೆದು ಹೋಗುತ್ತಿದ್ದವು. ಆದರೆ ದುರ್ಗಾಮಾತೆ ಸ್ವಲ್ಪವೂ ಹೆದರಲಿಲ್ಲ. ಅವಳು ತ್ರಿಶೂಲ ಮತ್ತು ಇತರ ಅಸ್ತ್ರಗಳಿಂದ ಪ್ರತಿ ಹೊಡೆತಕ್ಕೆ ಉತ್ತರ ಕೊಟ್ಟಳು. ಯುದ್ಧವು ಎಷ್ಟು ಭಯಂಕರವಾಗಿತ್ತು ಎಂದರೆ ಆಕಾಶದಲ್ಲಿ ಬೆಂಕಿಯ ಮಳೆ ಬೀಳುತ್ತಿತ್ತು ಮತ್ತು ಸಮುದ್ರಗಳಲ್ಲಿ ಚಂಡಮಾರುತಗಳು ಏಳುತ್ತಿದ್ದವು. Mahishasura ನು ಕೆಲವೊಮ್ಮೆ ಎಮ್ಮೆಯಾಗಿ, ಕೆಲವೊಮ್ಮೆ ಸಿಂಹವಾಗಿ, ಕೆಲವೊಮ್ಮೆ ಆನೆಯಾಗಿ ಬದಲಾಗುತ್ತಿದ್ದನು. ಆದರೆ ದುರ್ಗಾಮಾತೆಯು ಪ್ರತಿ ರೂಪದಲ್ಲಿ ಅವನನ್ನು ಸೋಲಿಸುತ್ತಿದ್ದಳು. ಆಕೆಯ ಸಿಂಹವು ಸಹ Mahishasura ನ ರೂಪಗಳೊಂದಿಗೆ ಹೋರಾಡಿತು. 9 ದಿನಗಳವರೆಗೆ ಈ ಭೀಕರ ಯುದ್ಧ ನಡೆಯಿತು. ಎಂಟನೇ ದಿನ Mahishasura ನು ತನ್ನ ಅತಿದೊಡ್ಡ ಶಕ್ತಿಯನ್ನು ಮತ್ತು ಎಲ್ಲ ಕೆಟ್ಟತನವನ್ನು ಹೊರಹಾಕಿದನು. ಅದರಿಂದ ದೇವತೆಗಳು ಸಹ ಹೆದರಿದರು. ಆಗ ದುರ್ಗಾಮಾತೆಯು ನಗುತ್ತಾ, "ಈಗ ನಾನು ಒಳ್ಳೆಯ ಶಕ್ತಿಯನ್ನು ತೋರಿಸುತ್ತೇನೆ" ಎಂದು ಹೇಳುತ್ತಾಳೆ. Mahishasura ನ ಕಣ್ಣುಗಳಿಂದ ಬೆಂಕಿ ಮತ್ತು ಬಾಯಿಯಿಂದ ವಿಷ ಬರುತ್ತಿತ್ತು. ದುರ್ಗಾಮಾತೆಯ 10 ಕೈಗಳಲ್ಲಿ ಅಸ್ತ್ರಗಳು ಹೊಳೆಯುತ್ತಿದ್ದವು ಮತ್ತು ಆಕೆಯ ತೇಜಸ್ಸು ಸೂರ್ಯನಿಗಿಂತ ಹೆಚ್ಚಾಯಿತು. Mahishasura ನು ತನ್ನ ಕೊಂಬುಗಳು ಮತ್ತು ಕಾಲುಗಳಿಂದ ದಾಳಿ ಮಾಡಿದನು. ಆಗ ದುರ್ಗಾಮಾತೆಯು ತ್ರಿಶೂಲ ಮತ್ತು ತನ್ನ ಸಿಂಹದ ಸಹಾಯದಿಂದ ಅವನನ್ನು ತಡೆದಳು. ಇಬ್ಬರ ನಡುವೆ ಭೀಕರ ಯುದ್ಧ ನಡೆಯಿತು. ಆದರೆ ದುರ್ಗಾಮಾತೆಯ ಶಕ್ತಿ ನಿರಂತರವಾಗಿ ಹೆಚ್ಚುತ್ತಿತ್ತು, ಏಕೆಂದರೆ ಸೃಷ್ಟಿಯ ಆಶೀರ್ವಾದ ಆಕೆಯೊಂದಿಗಿತ್ತು. ಕೊನೆಗೆ Mahishasura ನು ತನ್ನ ನಿಜವಾದ ರೂಪವನ್ನು ತೋರಿಸಿದನು, ಅರ್ಧ ಮನುಷ್ಯ ಮತ್ತು ಅರ್ಧ ಎಮ್ಮೆ. ಅವನು ಕೊನೆಯ ದಾಳಿ ಮಾಡಿದನು. ಆದರೆ ದುರ್ಗಾಮಾತೆಯು ಅವನ ಎದೆಯನ್ನು ಒತ್ತುವ ಮೂಲಕ ತ್ರಿಶೂಲವನ್ನು ಅವನ ಕುತ್ತಿಗೆಯ ಮೇಲೆ ಇಟ್ಟಳು. ಈ ಹಂತದಲ್ಲಿ Mahishasura ನು ಹೇಳಿದನು, ಅವನು ಅವಳನ್ನು ತನ್ನ ರಾಣಿ ಮಾಡಿಕೊಳ್ಳಲು ಬಯಸುತ್ತಾನೆ ಮತ್ತು ಮೂರು ಲೋಕಗಳ ಮೇಲೆ ಒಟ್ಟಾಗಿ ರಾಜ್ಯವಾಳುತ್ತೇನೆ ಎಂದು. ಆಗ ದುರ್ಗಾಮಾತೆಯು ಉತ್ತರಿಸಿದಳು, "ನೀನು ನಿರಪರಾಧಿಗಳ ಮೇಲೆ ದೌರ್ಜನ್ಯ ಮಾಡಿದ್ದೀಯಾ ಮತ್ತು ನಿನ್ನ ಶಿಕ್ಷೆ ಮರಣ." ಹೀಗೆ ಹೇಳಿ ದುರ್ಗಾಮಾತೆಯ ತ್ರಿಶೂಲವನ್ನು ಅವನ ಕುತ್ತಿಗೆಯಲ್ಲಿ ಚುಚ್ಚಿದಳು ಮತ್ತು ಅವನನ್ನು ಅಂತ್ಯಗೊಳಿಸಿದಳು. Mahishasura ನ ಮರಣದಿಂದ ಕತ್ತಲು ದೂರವಾಯಿತು ಮತ್ತು ಅವನ ಸೈನ್ಯವು ಓಡಿಹೋಯಿತು.
ನಂತರ ಆಕಾಶದಿಂದ ಹೂವಿನ ಮಳೆ ಸುರಿಯಿತು ಮತ್ತು ದೇವತೆಗಳು ಸಂತೋಷದಿಂದ ಜಯ ಜಯಕಾರಗಳು ಮಾಡಿದರು. ಇಂದ್ರನು ಮಾತೆಯ ಚರಣಗಳನ್ನು ಸ್ಪರ್ಶಿಸಿ ಧನ್ಯವಾದ ಹೇಳಿದನು. ಆಗ ಭಗವಾನ್ ವಿಷ್ಣುವು ಹೇಳುತ್ತಾರೆ, ಸ್ತ್ರೀ ಶಕ್ತಿಯೇ ಅತಿ ದೊಡ್ಡದು ಎಂದು ಸಾಬೀತುಪಡಿಸಿದ್ದೀರಿ ಮತ್ತು ಅಹಂಕಾರವನ್ನು ಮುರಿದಿದ್ದೀರಿ ಎಂದು ಹೇಳುತ್ತಾರೆ. Durga ಮಾತೆಯು ಎಲ್ಲರಿಗೂ ಆಶೀರ್ವಾದ ನೀಡಿದಳು ಮತ್ತು Durga ಮಾತೆಯು ಹೇಳುತ್ತಾಳೆ, ಭೂಮಿಯ ಮೇಲೆ ಕೆಟ್ಟದ್ದು ಹೆಚ್ಚಾದಾಗ ನಾನು ಮತ್ತೆ ಬರುತ್ತೇನೆ ಎಂದು ಹೇಳುತ್ತಾಳೆ. Mahishasura ನ ಮರಣದ ಸುದ್ದಿಯಿಂದ ಭೂಮಿಯ ಮೇಲೆ ಸಂತೋಷವು ಹರಡಿತು. ಮಕ್ಕಳು ಆಟವಾಡಲು ಪ್ರಾರಂಭಿಸಿದರು. ತಾಯಿಂದಿರು ಹಾಡುಗಳನ್ನು ಹಾಡಲು ಪ್ರಾರಂಭಿಸಿದರು ಮತ್ತು ರೈತರು ನಾಟ್ಯವನ್ನು ಮಾಡಿದರು. ಗ್ರಾಮದ ಜನರು Durga ಮಾತೆಯ ವಿಗ್ರಹವನ್ನು ತಯಾರಿಸಿದರು, ಹೂಗಳಿಂದ ಅಲಂಕರಿಸಿದರು ಮತ್ತು ಆರತಿ ಮಾಡಿದರು. ಆಗ ಆಕಾಶದಲ್ಲಿ Durga ಮಾತೆಯು ಪ್ರಕಟಳಾಗಿ ಆಶೀರ್ವಾದ ನೀಡುತ್ತಾ ಹೀಗೆ ಹೇಳುತ್ತಾಳೆ, ಪ್ರತಿ ವರ್ಷ ಈ ಸಮಯದಲ್ಲಿ ನನ್ನ ಪೂಜೆ ಮಾಡಿ. 9 ದಿನಗಳವರೆಗೆ ನನ್ನ ಬೇರೆ ಬೇರೆ ರೂಪಗಳನ್ನು ಆರಾಧಿಸಿ. ನನಗೆ ಹೂಗಳು ಮತ್ತು ಸಿಹಿ ತಿಂಡಿಗಳು ಬೇಕು. ಆದರೆ ಅತ್ಯಂತ ಮುಖ್ಯವಾದುದು ನಿಮ್ಮ ಹೃದಯದ ಶುದ್ಧತೆ. ನಾನು ಪ್ರೀತಿ ಇರುವಲ್ಲೇ ಇರುತ್ತೇನೆ. ಈ ಹಬ್ಬವು ನನ್ನ ನೆನಪಿಗಾಗಿ ಮಾತ್ರವಲ್ಲ, ಇದು ಒಳ್ಳೆಯದು ಕೆಟ್ಟದ್ದನ್ನು ಸೋಲಿಸಿದ ಸಂತೋಷಕ್ಕಾಗಿ. ಮೊದಲ ದಿನದಿಂದ ಮೂರನೇ ದಿನದವರೆಗೆ Durga ಮಾತೆಯ ಪೂಜೆ ಮಾಡಬೇಕು. ಈ ದಿನಗಳಲ್ಲಿ Durga ಮಾತೆಯು ಯೋಧೆಯ ರೂಪದಲ್ಲಿರುತ್ತಾಳೆ. ಆಕೆ ಕೆಟ್ಟದರೊಂದಿಗೆ ಹೋರಾಡಿ ತನ್ನ ಭಕ್ತರನ್ನು ರಕ್ಷಿಸುತ್ತಾಳೆ. ನಾಲ್ಕನೇ ದಿನದಿಂದ ಆರನೇ ದಿನದವರೆಗೆ ಲಕ್ಷ್ಮೀದೇವಿಯ ಪೂಜೆ ಮಾಡಬೇಕು. ಈ ದಿನಗಳು ಸಂತೋಷ ಮತ್ತು ಸಮೃದ್ಧಿಗಾಗಿ. ಲಕ್ಷ್ಮೀದೇವಿಯು ತನ್ನ ಭಕ್ತರಿಗೆ ಹಣ, ಸಂಪತ್ತು ಮತ್ತು ಸುಖ ಶಾಂತಿಯನ್ನು ನೀಡುತ್ತಾಳೆ. ಏಳನೇ ದಿನದಿಂದ ಒಂಬತ್ತನೆಯ ದಿನದವರೆಗೆ ಸರಸ್ವತಿಯ ಪೂಜೆ ಮಾಡಬೇಕು. ಸರಸ್ವತಿಯು ತನ್ನ ಭಕ್ತರಿಗೆ ಬುದ್ಧಿ ಮತ್ತು ವಿದ್ಯೆಯನ್ನು ನೀಡುತ್ತಾಳೆ. ವೀಕ್ಷಕರೇ, Durga ಮಾತೆಯು ಹೀಗೆ ಹೇಳುತ್ತಾರೆ, ಈ 9 ದಿನಗಳಲ್ಲಿ ಜನರು ಉಪವಾಸ ಮಾಡಬೇಕು. ಉಪವಾಸ ಎಂದರೆ ಕೇವಲ ಆಹಾರವನ್ನು ಬಿಡುವುದಲ್ಲ. ಉಪವಾಸ ಎಂದರೆ ಮನಸ್ಸನ್ನು ಶುದ್ಧವಾಗಿಡುವುದು, ಕೆಟ್ಟ ಆಲೋಚನೆಗಳು ಬರದಂತೆ ಮಾಡುವುದು ಮತ್ತು ಇತರರಿಗೆ ಸಹಾಯ ಮಾಡುವುದು. ಸ್ವಚ್ಛವಾದ ಹೃದಯದಿಂದ ನನ್ನ ಪೂಜೆ ಮಾಡುವವರಿಗೆ ನಾನು ಅವರ ಪ್ರತಿ ಕೋರಿಕೆಯನ್ನು ಈಡೇರಿಸುತ್ತೇನೆ. ಆದರೆ ನೆನಪಿಡಿ, ನಾನು ಒಳ್ಳೆಯ ಕೋರಿಕೆಗಳನ್ನು ಮಾತ್ರ ಈಡೇರಿಸುತ್ತೇನೆ. ದುರ್ಗಾಮಾತೆಯು ಜನರಿಗೆ ತನ್ನ 9 ರೂಪಗಳ ಬಗ್ಗೆ ಹೇಳಿದಳು. ಪ್ರತಿ ರೂಪಕ್ಕೆ ತನ್ನದೇ ಆದ ಅರ್ಥ ಮತ್ತು ಶಕ್ತಿ ಇದೆ. ಮೊದಲ ದಿನ ಶೈಲಪುತ್ರಿಯನ್ನು ಪೂಜಿಸಬೇಕು. ಈ ರೂಪವು ಮಾತೆ ಪರ್ವತಗಳಂತೆ ಅಚಲವಾದವಳು ಮತ್ತು ಬಲಶಾಲಿ ಎಂದು ತೋರಿಸುತ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ, ತಪಸ್ಸು ಮತ್ತು ಸಾಧನೆಗೆ ಸಂಬಂಧಿಸಿದೆ. ಕಷ್ಟಪಟ್ಟು ಕೆಲಸ ಮಾಡಿದರೆ ಪ್ರತಿ ಗುರಿಯನ್ನು ಸಾಧಿಸಬಹುದು ಎಂದು ಕಲಿಸುತ್ತದೆ. ಮೂರನೇ ದಿನ ಚಂದ್ರಘಂಟಾ, ಹಣೆಯ ಮೇಲೆ ಚಂದ್ರ ಇರುತ್ತಾನೆ. ಇದು ಶಾಂತಿ ಮತ್ತು ಸೌಂದರ್ಯದ ಸಂಕೇತ. ಆದರೆ ಬೇಕಾದರೆ ಈ ರೂಪವು ಭಯಾನಕವೂ ಆಗುತ್ತದೆ. ನಾಲ್ಕನೇ ದಿನ ಕೂಷ್ಮಾಂಡಾ, ಆಕೆ ತನ್ನ ನಗುವಿನಿಂದ ಇಡೀ ಸೃಷ್ಟಿಯನ್ನು ಸೃಷ್ಟಿಸಿದಳು. ಈ ರೂಪವು ಸಂತೋಷದಲ್ಲಿ ಎಷ್ಟು ಶಕ್ತಿ ಇದೆ ಎಂದು ಕಲಿಸುತ್ತದೆ. ಐದನೆಯ ದಿನ ಸ್ಕಂದಮಾತಾ, ತಾಯಿ ಮತ್ತು ಮಗುವಿನ ಪ್ರೀತಿಗೆ ಸಂಬಂಧಿಸಿದೆ. ಇದು ತಾಯಿಯ ಪ್ರೀತಿಯೇ ಅತಿದೊಡ್ಡ ಶಕ್ತಿ ಎಂದು ತೋರಿಸುತ್ತದೆ. ಆರನೆಯ ದಿನ ಮಾತಾ ಕಾತ್ಯಾಯನಿ, ಇದು ಯುದ್ಧದ ರೂಪ. ಅನ್ಯಾಯ ಹೆಚ್ಚಾದಾಗ ಮಾತೆ ಈ ರೂಪದಲ್ಲಿ ಬಂದು ನ್ಯಾಯ ಮಾಡುತ್ತಾರೆ. ಏಳನೆಯ ದಿನ ಮಾತಾ ಕಾಳರಾತ್ರಿ, ಇದು ಅತ್ಯಂತ ಭಯಂಕರ ರೂಪ. ಇದು ಕೆಟ್ಟದ್ದನ್ನು ನಾಶ ಮಾಡುತ್ತದೆ, ಆದರೆ ಒಳ್ಳೆಯವರಿಗೆ ಕಲ್ಯಾಣಕಾರಿಯಾಗಿದೆ. ಎಂಟನೆಯ ದಿನ ಮಹಾಗೌರಿ, ಇದು ಪವಿತ್ರತೆ ಮತ್ತು ಶುಚಿತ್ವಕ್ಕೆ ಸಂಬಂಧಿಸಿದೆ. ಮನಸ್ಸು ಮತ್ತು ದೇಹ ಎರಡನ್ನೂ ಶುದ್ಧವಾಗಿಡಬೇಕು ಎಂದು ಕಲಿಸುತ್ತದೆ. ಒಂಬತ್ತನೆಯ ದಿನ ಮಾತಾ ಸಿದ್ಧಿದಾತ್ರಿ, ಇದು ಎಲ್ಲ ಸಿದ್ಧಿಗಳನ್ನು ನೀಡುವ ರೂಪ. ನಿಜವಾದ ಹೃದಯದಿಂದ ಪೂಜೆ ಮಾಡುವ ಭಕ್ತರಿಗೆ ಈ ರೂಪವು ಎಲ್ಲವನ್ನೂ ನೀಡುತ್ತದೆ. ದುರ್ಗಾಮಾತೆ ಹೇಳುತ್ತಾರೆ, ನನ್ನ ಈ 9 ರೂಪಗಳು ಬೇರೆ ಬೇರೆ ಕಾಣಿಸಬಹುದು, ಆದರೆ ಅವು ಎಲ್ಲವೂ ಒಂದೇ ಎಂದು ಹೇಳುತ್ತಾರೆ. ವೀಕ್ಷಕರೇ, Mahishasura ನ ವಧೆಯ ನಂತರ ಆದ ಅತಿದೊಡ್ಡ ಬದಲಾವಣೆ ಏನೆಂದರೆ ಜನರು ಸ್ತ್ರೀ ಶಕ್ತಿಯನ್ನು ಗುರುತಿಸಿದರು. ಯಾವ ದಾನವನನ್ನು ಯಾವುದೇ ಪುರುಷ ದೇವತೆಗಳು ಕೊಲ್ಲಲು ಸಾಧ್ಯವಾಗಿರಲಿಲ್ಲವೋ ಅವನನ್ನು ಒಬ್ಬ ಸ್ತ್ರೀರೂಪದ ಮಾತೆ ಸೋಲಿಸಿದಳು. ಆಗ ಎಲ್ಲರಿಗೂ ಸ್ತ್ರೀ ಎಷ್ಟು ಶಕ್ತಿಶಾಲಿ ಎಂದು ಅರ್ಥವಾಯಿತು. ನಿಧಾನವಾಗಿ Navaratri ಹಬ್ಬವು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹರಡಿತು. ಪ್ರತಿ ಕಡೆ ತಮ್ಮದೇ ಆದ ರೀತಿಯಲ್ಲಿ ಅದನ್ನು ಆಚರಿಸಿದರು. ಈ ಕತೆ ಇಲ್ಲಿಗೆ ಮುಗಿಯುತ್ತದೆ, ಆದರೆ ಅದರ ಸಂದೇಶ ಎಂದಿಗೂ ಮುಗಿಯುವುದಿಲ್ಲ.
Durga ಮಾತೆಯ ಈ ಕತೆ ನಮಗೆ ಕಲಿಸುತ್ತದೆ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಸೋಲಬಾರದು. Durga ಮಾತೆಯು Mahishasura ನಂತಹ ಬಲಶಾಲಿ ಶತ್ರುವನ್ನು ಸೋಲಿಸಿದಂತೆ ನಾವು ಸಹ ನಮ್ಮ ಕಷ್ಟಗಳನ್ನು ಸೋಲಿಸಬಹುದು. ಇದೇ Navaratri ಯ ನಿಜವಾದ ಅರ್ಥ. ಇದೇ Durga ಮಾತೆಯ ನಿಜವಾದ ಪೂಜೆ. ಮತ್ತು ಹೀಗೆ Durga ಮಾತೆಯ ಅಮರಗಾಥೆ ನಮ್ಮ ಹೃದಯಗಳಲ್ಲಿ ಉಳಿದು ಹೋಗುತ್ತದೆ. ನಮಗೆ ಯಾವಾಗಲೂ ಪ್ರೇರಣೆ ನೀಡುತ್ತದೆ. ಜೀವನದಲ್ಲಿ ಕಷ್ಟಗಳು ಬಂದರೂ ಒಳ್ಳೆಯದರ ವಿಜಯವು ಖಂಡಿತವಾಗಿಯೂ ಆಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Durga ಮಾತೆ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.